Good morning.
ಎಲ್ರಿಗೂ ಬೆಳಗಿನ ಶುಭೋದಯ, good morning. Welcome to Ambika Santosh kutumba vlogs. ಬರ್ರೀತಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ರಿ ಫ್ರೆಂಡ್ಸ. ಈ ಬೆಳಗ್ಗೆ ಇಲ್ಲಿ ನೋಡ್ರಿ, ಇನ್ನು ಈಗ ಎದ್ದೀವ್ರಿ ಇಬ್ರು ಕಲ್ತ್ ಕೇಸಿನ. ಇನ್ನ ಸಾಬ್ರ ಇಬ್ರು ಮನ್ಕೊಂಡಾರ. ಬಡವಡನ ಏನು ಮಾಡತ್ತೀನಿ ಅಂದ್ರೆ ಸುಸ್ಲ ಮಾಡ್ತೀನಿ. ಹಾಲೇ ಇಲ್ರಿ, ನಂಗೆ ನೆನಪೇ ಇಲ್ಲ. ಸೊ ಈಗ ನೀವು ಹೋಗಿ ಬಡವಡ ಈಗ ಹಾಲು ತೊಗೊಂಡ್ ಬಾ.
ಹ್ಞೂ
ಸುಸ್ಲ ಪಾಣ ಹೊಡ್ಲಿತ್ತೀನಿ, ಅವ್ರಿಗೆ ಬಸ್ಲತ್ತಿ ರೆಡಿ ಮಾಡತ್ತೀನಿ. ಪಟ್ಟಂತ ಹೋಗೋದು ತಾಯಿ ಹಾಲು ತೊಗೊಂಡು.
ಹ್ಞೂ ಸರಿ.
ಹಾಂ ನೋಡ್ರಿ, ಸಾಬರ್ ರೆಡಿ ಆದ್ರೆ ಈಗ ಹೊಂಟಾರ ನೋಡ್ರಿ ಸ್ಕೂಲಿಗೆ.
ಬಾಯ್, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to.
Good morning, good morning. ಹೋಗಿ ಹೋಗಿ, ನಿನ್ನ ಟೈಮ್ ಆಗೈತೆ, ಜಲ್ದಿ ಹೋಗಿ. ಬಾಯ್. ಒಂದ್ ಕಡೆ ನಿಂತು ಹೋಗಿ ನೋಡಿ, ಏನು ಹೇಳ್ತೀನಿ. ಹಾಂ, ಕೆಸ್ಲಾಗ್ತದಿಲ್ಲ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಈಗ ಸುಸ್ಲಾನು ರೆಡಿ ಆಗ್ಬಿಟ್ಟದ್ರಿ. ಈಗ ಮಸ್ತನತ್ತ ಇಲ್ಲಿ ನೋಡ್ರಿ, ಇಲ್ಲಿ ಈಗ ಚಾ ರೆಡಿ ಆಗ್ಲಕತ್ತದ. ಹಂಗೆ ಅವ್ರ ಸಲುವಾಗಿ ಅವ್ರ ಪಪ್ಪ ಬಿಸ್ಕೆಟ್ನು ತೊಗೊಂಬಂದಾರ. Fifty fifty biscuit, Parle biscuit ಅವ್ನು ತೊಗೊಂಡ್ಬಿಟ್ಟಾನ ಚಿಕ್ಕಿಗೆ fifty biscuit, so Parle biscuit fifty biscuit ಅವ್ರ ಪಪ್ಪ ತೊಗೊಂಡು ಬಂದಾರ ನೋಡಿ. ಇವ್ರಿಗೆ ಚಾ ಸೋಸ್ ಕೊಟ್ಟೀನಿ ರೀ. ಕಿಲ್ ನೋಡ್ರಿ, ಚಾ ನೋಡ್ರಿ, ಇಷ್ಟು ಚಂದ ಚಾ ಕುಡಿತಾರ. Wow, very good, super super ಚಾ ಅದ ನೋಡ್ರಿ ಇದು. ನೋಡ್ರಿ, ಈಗ ಮಿಕ್ಕಣನು ರೆಡಿ ಆಗ್ಲಕತ್ತಾನ. ಹಾಂ, ಅವ್ರ ಪಪ್ಪ ಬಲ್ ರೊಕ್ಕ ಕೇಳಕತ್ತಾನ, ಅವ್ರ ಪಪ್ಪ ರೊಕ್ಕ ಕೊಡಲ್ಲಾಗ್ಯಾರ. ಹ್ಯಾಂಗೆ ಶೆಟ್ಕೊಂಡ ನೋಡ್ರಿ ಇವ. ಆಮಿಕ್ಕ,
ಬಾಜಿಗರು ಹಮೆ ಬಾಜಿಗರ್.
ನೀ ಗುಡ್ ಮಾರ್ನಿಂಗ್ ಹೇಳಿಲ್ಲಮ್ಮ.
ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಜಲ್ದಿ ರೆಡಿ ಆಗ ನೋಡ್ರಿ, ಹ್ಯಾಂಗೆ ಕೂತಾರ. ಕೆಲಸ ಏನ ಆ ಕಡೆ ಈ ಕಡೆ ನಡ್ದದ ನೋಡ್ರಿ ಫ್ರೆಂಡ್ಸ. ನೀವೆಲ್ಲರೂ ಕೇಳತ್ತಿದ್ದೀರಿ ಕಮೆಂಟ್ನಾಗ, ಸಂತೋಷ ಅಣ್ಣ ಏನು ಚಂತನ ಕುಡಿತಾನೇನು, ಹಂಗ್ಯಾಕೆ ಮಾತಾಡ್ತಾನ, ಹಂಗ್ಯಾಕೆ ನೋಡ್ತಾನ, ಕಣ್ಣು ಯಾಕವ ಹಂಗವ ಅಂದೇನು ಕೇಸೇನ್ರಿ. ನನಗರೆ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ, ಅವ ಕುಡಿತಾನೋ ಬಿಡ್ತಾನೋ. ಆದ್ರೆ ಸಹ ನಿಮಗೆ ಗೊತ್ತಿತ್ತಂದ್ರೆ ನಂಗೆ ನೀವೇ ಹೇಳ್ರಿ. ಒಕೇಶ್ನಲಿ ಕುಡಿಯೋದು ಮಾತ್ರ ನನಗೆ ಗೊತ್ತದೆ, ದಿನ ದಿನ ಕುಡಿಯೋದು ಮಾತ್ರ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಂಬಲ್ಲಿ ಅಷ್ಟು ರೊಕ್ಕ ಭೀ ಇಲ್ರಿ. ಮೊದಲೇ ನಮ್ಮ ಲೈಫಿಗೆ ಸಾಲ ಸೂಲ ಮಾಡಿ ಹಂಗೆ ಹಿಂಗೆ ಮಾಡ್ಕೇಸಿಂದ ನಡ್ಲಿಕತ್ತದ ನೋಡ್ರಿ ನಮ್ಮದು. ಉಳ್ಕಿದ ಕೆಲಸ ಮಾಡ್ಕೊಂಬ್ರಿ, ಹೌದಾ? ಕೇಳಾರ್ದವ್ರಿಗೆ ಜಾಸ್ತಿ ಏನೂ ಹೇಳಪ್ಲೇನೇ ಇಲ್ಲ. ತೊಕ್ ಹಿಂಗದ ನೋಡ್ರಿ ನಮ್ದು. ಟಿಕ್ಳಿ ಹಚ್ಕೋತೀನಿ ಪೈಲ.
The documentation thing still not get approved.
ಈಗ ರೀ ಬರ್ರಿ, ಈಗ ನಾಷ್ಟ ಮಾಡಮ್. ಈಗ ನಾವಿಬ್ರು ನಾಷ್ಟ ಮಾಡ್ಲಕತ್ತೀವಿ ನೋಡ್ರಿ.
ನೋಡ್ರಿ, ಮತ್ತೆ ಸ್ವಲ್ಪ ಫೈವ್ ಸಾರು ಮಾಡೋಕೆ ಒಟ್ಟು ಏನಾರ ಒಂದು ತೊಗೊಂಡ್ ಕುಂದಿರ್ತಾನೆ ಸುಮ್ಮ ಫಾಲ್ತು.
ಫಾಲ್ತು ಮನೆ ಕೆಲಸ ಮಾಡೋದು ಫಾಲ್ತು ನೋಡ್ರಿ. ಇಲ್ಲಾಂದ್ರೆ ಮತ್ತೆ ಹಂಗೆ ಡಿಗ್ಗಿ ಕುಂತು ಬಿಡ್ತಾವ್ರಿ ಬಟ್ಟೆಗಳು. ನನಗೆ ಈಗ ಡಿಗ್ಗಿ ಡಿಗ್ಗಿ ಮಾಡೋದಿಲ್ಲ. ನಿನ್ನೆನೆ ಆ್ಯಕ್ಚುಲ್ದಾಗ ಮಡ್ಚ್ಬೇಕಿತ್ತು, ಬಟ್ ನಾನು ಏನು ಮಡ್ಚೋದಾಗಲಿಲ್ಲ ನನಗೆ.
ಹ್ಞೂ
ಹಂಗಂತ ಈಗ ಜಲ್ದಿ ಜಲ್ದಿ ಮಡ್ಚ್ಕೇಸಿಂದ ಕುಂದಿರ್ಬೇಕು. ಮತ್ತು ಇನ್ನ ಕಸ ಗುಡಿಸ್ಬೇಕು, ಅನ್ನಕ್ಕೆ ಇಟ್ಟೀನಿ ರೀ. ಸಂತೋಷ್ ಅವ್ರದ್ದು ನಾಷ್ಟ ರೀ ಆಗ್ಯದ ಅವಾಗೆ. ಮತ್ತು ಈಗ ಅವ್ರಿಗೆ ಸ್ವಲ್ಪ ಈಗ ಅನ್ನ ಸಾರು ಉಣ್ತಾರತ್ತವರು. ಸೊ ಅನ್ನ ಗರಂ ಮಾಡಕ್ಕೆ ಇಟ್ಟೀನಿ ರೀ, ಸಾರು ಗರಂ ಆಗ್ಯದ.
ನೋಡ್ರಿ. ಇವತ್ತಂತೂ ಏನು ಮಾಡ್ಲಕ್ಕೂ ಮನ್ಸಾಗಲ್ಲಾಗ್ಯದ ನೋಡ್ರಿ. ಬೆಳಗ್ಗೆ ಎಲ್ಲ ಚೆಂದ ನಡೆದಿತ್ತು, ಎಲ್ಲ ಅಲ್ಲತ್ತಿದ್ದು. ಒಂದು ಕಡೆಗೆ ಜಾಯ್ನಿಂಗ್ನು ಹೇಳಿರಿ ಸಂತೋಷ್ ಅವರಿಗೆ, ಬಟ್ ಅಲ್ಲಿ ಸ್ವಲ್ಪ ಸ್ಯಾಲ್ರಿ ಕಮ್ಮಿ ಆಗಿಬಿಟ್ಟದ್ರಿ. ಹೆಂಗೆ ಕೆಸೇನ್ರ ಇವರು ಒಲ್ಲ ಅಂತ ಕೆಸೇನ್ರ ಹೋಗ್ಲಿಲ್ಲ. ಏನು ಮಾಡ್ಬೇಕು ಅನ್ನೋದೇ ತಿಳಿಯಲಾಗ್ಯದ ನೋಡ್ರಿ. ಜಾಬ್ಗಳು ಏನು ಮನಾರವ, ಜಾಬ್ ಏನು ಸುಟ್ಟರು ಸುಳ್ಳಾದಷ್ಟು ಜಾಬ್, ಬಟ್ ನಮ್ಮ ಅಕೌಂಟಿಂಗ ಸ್ಯಾಲ್ರಿಗಳು ಸಿಗಲ್ಲಾಗ್ಯಾವ್ರಿ. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಎರಡು ವಾರ ಆಯ್ತು ಒಂದು ಸುಮ್ಮ ತಿರ್ಗ್ಯಾಡಕತ್ತಾರ, ಬಟ್ ಎಲ್ಲಿ ಆಗಲ್ಲಾಗ್ಯದ ನೋಡ್ರಿ. ಭಾಳ ಅಪ್ಸೆಟ್ ಅಪ್ಸೆಟ್ ಅಲ್ಲತ್ತದ, ಇಬ್ಬರದು ತಲೆ ಸಿಡ್ಲಿಕತ್ತದ. ಅವ ಏನು ಮಾತಾಡಲಾಗ್ಯಾನ, ಸುಮ್ಮ ತನ್ನ ಪಾಡಿಗೆ ತಾನು ಕುಂತು ಬಿಟ್ಟಾನ್ರಿ ಫುಲ್ ಟೆನ್ಷನ್ದಾಗ. ಯಾಕಂದ್ರೆ ಮನೆ ಕಿರಾಯಿ ಕಟ್ಬೇಕು, ಮಕ್ಳು ಸಾಲಿ ಫೀಸ್ ಕಟ್ಬೇಕು, ಎಲ್ಲ ಬಡ ಬಡ ಐತಿ. ಒಂದು ತಿಂಗಳಾಯ್ತಂದ್ರೆ ವಾಪಸ್ ಎಲ್ಲ ಮಾಡ್ಬೇಕು ರೀ ನಾವು.
अब पीछे से कलर निकलेगा नहीं।
ನೋಡೋರಿಗೆ ಎಲ್ಲರಿಗೆ ಅನ್ನಿಸ್ತದೆ ಇವ್ರಿಗೇನು ಟೆನ್ಷನ್ ಅಂತ ಕೇಸಿನ. ನಮಗೇನು ಯಾರಿಗೆ ಹೆಲ್ಪ್ ಮಾಡೋರು ಇಲ್ಲ, ನಡಿ ನಿಮ್ಮ ಕಂಬಿದ ತಗೋರಿ ಅನ್ನೋರು ಭೀ ನಮಗೆ ಯಾರೂ ಇಲ್ಲ. ನಾವು ಯಾರಿಗೂ ಕೇಳಕ್ಕೂ ಹೋಗಲ್ಲ. ಮೊದಲೇನು ಕೇಳಿದ್ವಿ ಕೇಳಿದ್ವಿ, ಇನ್ನು ಮುಂದಂತೂ ಸತ್ತರ್ನು ಯಾರಿಗೂ ಹೆಲ್ಪ್ನು ಕೇಳಕ್ಕೆ ಹೋಗಂಗಿಲ್ಲ. ನಮ್ಮವರೇ ನಮಗೆ ಕೊಟ್ಟು ಮಾಡ್ಕೆಸನ ನಮಗೆ ಹೀಯಾಡಿಸ್ತಾರೆ, ನಾವೇ ಕೊಟ್ಟು ನಡೆಸ್ತೀವಿ, ನಾವೇ ಮಾಡ್ತೀವಿ, ನಮ್ಮದೇ ನಮ್ಮಿಂದೆ ತಿಂತಾರೆ, ನಮ್ಮದೇ ಅಂತಾರೆ ಆಡ್ತಾರೆ ಅಂಥವೆಲ್ಲ ಎದಕ್ಕೆ? ಇದಕ್ಕಿಂತ ಬೆಸ್ಟ್ ಕಷ್ಟ ಬರಲಿ ಸುಖ ಬರಲಿ ಮುಚ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ನಂದೇನದ ಪಾಲಿಸಿ ಗೊತ್ತದ್ರಿ, ಮುಂದೆ ಅನ್ಬೇಕು ರೀ ಯಾವಾಗೂ, ಹಿಂದೆ ಮಂದಿ ಮೇಲೆ ಅನ್ಬಾರ್ದು, ಹೌದಿಲ್ಲ ರೀ? ನೋಡ್ರಿ ಈಗ ಇವಿಸಿಗ ಭಾಂಡೆ ತೊಳಿಬೇಕು. ಇಲ್ಲಿ ಸವ ಮತ್ತಂದ್ರೆ ಈಗ ಇನ್ನು ಇಲ್ಲಿ ಸವ ನೋಡ್ರಿ. ಇವೆಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೋಬೇಕು, ಇವೆಲ್ಲ ಜಲ್ದಿ ಜಲ್ದಿ ಮಾಡ್ಕೋಬೇಕ್ರಿ ಈಗ. ಈಗ ನೋಡ್ರಿ ನಮ್ದು ಇಬ್ರು ಸಾಬ್ರಿ ಈಗ ಟ್ಯೂಷನ್ಗೆ ಹೋಗ್ಲಕ್ಕೆ ರೆಡಿ ಆಗ್ಲಕತ್ತಾರೆ. ಈಗ ಒಂದು ಸೈಡ್ ನಿಂತವ್ರಿ, ಸರಿಯಾಗಿ ಹೋದ್ರಿ ಇಬ್ರು. ಏನು ಹಾಂ, ನಂಗೆ ಬಾರ್ ಬಾರ್ ಒಂದೇ ಮಾತು ಹೇಳಂದ್ರೆ ನನಗೆ ಆಗಂಗಿಲ್ಲ, ನಿಮ್ಗೆ ಗೊತ್ತದ ಅಲ್ಲ? ಹಾಂ, ಹೋರ ಆರಾಮ್ಸೆ ಇಬ್ರು.
ಒಂದ್ಸಲ ಮತ್ತೆ ಕೊಳಕೋದೆವು.
ಕೊಳತಿಲವು ಚಂದಿ ಅವು, ಅವು ನೀರು ನೀರಾಗ್ಯಾವು ಅಷ್ಟೇ. ಮಟನ್ ತೊಗೊಂಬಂದಾರಿ, ಮಟನ ಮಾಡ್ತಾರಂತ, ಮಟನ್ ಮಾಡ್ತಾರಂತ್ರಿ ಅವರು. ಈಗ ಮಟನ್ ಮಾಡಲಿ ಬ್ಯಾಡ ಅಂದರೆ ಕೇಳೋರು ಯಾರೂ ಇಲ್ಲ ಇಲ್ಲಿ. ಮಟನ್ ತಂದು ಚಿಕನ್ ತಂದಿದ್ದದು,
ಚಿಕನ್ ತಿನ್ನಲ್ಲ.
ಚಿಕನ್ ಯಾರು ತಿಂತಾರೆ ನೋಡ್ರಿ.
ನೋಡ್ರಿ ಇಲ್ಲಿಗ ಮಟನ್ ರೆಡಿ ಆಗ್ಯದ. ಮಟನ್ ಮಾಡ್ಯಾರ ಸಂತೋಷ್ ಅವರು. ಬಟ್ ಭಾಳ ಶಟ್ಕೊಂಡು ಕೂತಾನ, ಶಟ್ಕೊಂಡು ಕುಂದ್ರಲಕ್ಕೆ ಹೌದಿಲ್ಲ. ಅವ್ನು ಯಾರೋ ಏನೋ ಅಂದಾರತ್ತ. ನೋಡ್ರಿ ಇಲ್ಲಿಗ ನಮ್ದು ಇಬ್ರು ಸಾಬ್ರೀಗ ಕೆಲಸ ಮಾಡ್ಕೋತ ಕುಂತಾರ. ಟ್ಯೂಷನ್ ಹೋಗಿ ಬಂದಾರ, ಎಲ್ಲ ಮಾಡ್ಯಾರ. ಇವತ್ತಂತೂ ಯಾರ್ದು ಮೂಡ್ ಸರಿಯಾಗಿಲ್ಲ, ನಂದಂತೂ ಫುಲ್ ಖರಾಬ್ ಅದ ನೋಡ್ರಿ ಮೂಡ್ ಇವತ್ತು. ಅವ್ರ ಪಪ್ಪ ಏನೋ ಜಾಬ್ ಸಿಕ್ಕಿಲ್ಲ, ಮನೆಗೆ ಕುಂತಾರ. ಅವರು ಟೆನ್ಷನ್, ನಾವು ಭೀ ಟೆನ್ಷನ್. ಅದ್ರ ಊಟ ತಿಂಡಿ ಮಾತ್ರ ಸರಿಯಾಗಿ ಆಗ್ಬೇಕು ನಮಗೆ. ಹಿಂಗದ ರೀ ನಮ್ಮ ಮನ್ಯಾಗ. ಇಬ್ರು ಸಾವರೀಗ ಹೋಮ್ವರ್ಕ್ ಮಾಡಕತ್ತಾರ. ಊಟದಾಗ ಏನದ ಅಂದ್ರೆ ನೋಡ್ರಿ, ಈಗ ಮಸ್ತ್ ಈಗ ಮಟನ್ ಮಾಡ್ಯಾರ. ಮಟನ ಮತ್ತಂದ್ರ ರೊಟ್ಟಿ ಮತ್ತಂದ್ರ ರೈಸ್ ಅದ ನೋಡ್ರಿ. ನಮ್ಮ ಚಿಕ್ಕ ಮಕ್ಳು ಜಗಳ ಆಡ್ಲತ್ತಾರ ಹಂಗೆ ಜೊತೆ ಜೊತೆ.